ಬಿಗ್ ಬಾಸ್ ಅನ್ನ ನೋಡುತ್ತಿರುವಂತಹ ವೀಕ್ಷಕರಿಗೆ ಈಗ ತಲೆಯಲ್ಲಿ ಕೊರೆಯುತ್ತಿರುವಂತಹ ವಿಷಯ ಏನು ಅಂದ್ರೆ ತ್ರಿವಿಕ್ರಮ್ ಅವರು ನಿಜವಾಗ್ಲು ಔಟ್ ಆದ್ರ ಅಥವಾ ಎಂಟ್ರಿ ಎಂಟ್ರಿಯನ್ನು ತಗೊಳ್ತಾರ ಅಥವಾ ಅವರು ಸೀಕ್ರೆಟ್ ರೂಮ್ ಗೆ ಹೋಗಿದ್ದಾರಾ ಅನ್ನುವುದಂತ ಪ್ರಶ್ನೆ ಕಾಡ್ತಾ ಇದೆ ಇವೆಲ್ಲದಕ್ಕೂ ಉತ್ತರ ಬಿಗ್ ಬಾಸ್ ಅವರೇ ಕೊಟ್ಟಿದ್ದಾರೆ ಇವತ್ತಿನ ಪ್ರೋಮೋ ಬಿಡುಗಡೆಯಾಗಿದೆ ಆ ಪ್ರೋಮೋದಲ್ಲಿ ನಿಧಾನವಾಗಿ ಸೂಕ್ಷ್ಮದಿಂದ ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವರು ರಿ ಎಂಟ್ರಿ ನಗೊಂಡಿದ್ದಾರಾ ಇಲ್ವಾ ಅನ್ನೋದು ಗೊತ್ತಾಗತ್ತೆ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಅವರು ಆಚೆ ಹೋಗಿರೋದು ಎಲ್ರಿಗೂ ಗೊತ್ತಿರುವ ವಿಚಾರ ಆದ್ರೆ ಈಗ ಮತ್ತೆ ಅವರು ರೀ ರಿಎಂಟ್ರಿಯನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರೇ ರಿವೀಲ್ ಮಾಡಿರುವಂತಹ ಪ್ರೂಫ್ ದೊರಕಿದೆ ತ್ರಿವಿಕ್ರಮ್ ಅವರು ಸೆಲ್ಫ್ ನಾಮಿನೇಷನ್ ಮಾಡಿಕೊಂಡಿದ್ರು ಇದರಿಂದಾಗಿ ಅವರಿಗೆ ಭಯವನ್ನ ಹುಟ್ಟಿಸಬೇಕು ಅಂತ ಅವರಿಗೆ ಎಲಿಮಿನೇಷನ್ ಅಂದ್ರೆ ಏನು ಅಂತ ಅರ್ಥ ಮಾಡಿಸಬೇಕು ಅಂತ ತ್ರಿವಿಕ್ರಮ್ ಅವರನ್ನ ಮನೆಯಿಂದ ಆಚೆ ಹಾಕಿದ್ರು ಅವರನ್ನ ನಿಜವಾಗ್ಲೂ ಡೋರಿಂದ ಆಚೆ ಕರೆಸಿದ್ರು ಹಾಗಾಗಿ ಎಲ್ಲರೂ ಸಹ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅನ್ಕೊಂಡಿದ್ರು ತುಂಬಾ ಜನ ಸ್ಪರ್ಧಿಗಳು ಇವರು ನಿಜವಾಗ್ಲೂ ಎಲಿಮಿನೇಟ್ ಆದರು ಅಂತ ಅನ್ಕೊಂಡಿದ್ರು ಆದರೆ ಈ ಕಡೆ ವೋಟಿಂಗ್ ಲೈನ್ ತೆಗ್ದಿರ್ಲಿಲ್ಲ ಈ ಸರಿ ಹಾಗಾಗಿ ವೀಕ್ಷಕರಿಗೆ ಸ್ವಲ್ಪ ಡೌಟ್ ಇದೆ ತ್ರಿವಿಕ್ರಮ್ ಅವರು ಆಚೆ ಹೋಗಿಲ್ಲ ಅವರು ಸೀಕ್ರೆಟ್ ರೂಮ್ ಅಲ್ಲಿ ಇಟ್ಟಿರಬಹುದು ಅಂತ ಹಾಗೆ ಒಳಗಿರುವಂತಹ ರಜತ್ ಹಾಗೂ ಮಂಜು ಅವರಿಗೂ ಸಹ ಅವರನ್ನ ಸೀಕ್ರೆಟ್ ರೂಮಿಗೆ ಕಳಿಸಿರಬಹುದಾ ಅನ್ನುವಂತಹ ಊಹೆಯನ್ನು ಮಾಡುತ್ತಾರೆ ಹಾಗಾಗಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿರೋದು ನಿಜ ಆದ್ರೆ ಮತ್ತೆ ರೀ ಎಂಟ್ರಿಯನ್ನು ಪಡ್ಕೊಂಡಿದ್ದಾರೆ ಹಾಗಾದ್ರೆ ಸಾಕ್ಷಿ ಏನು ಅಂತ ಕೇಳ್ತೀರಾ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಆಕ್ಟಿವಿಟಿಯನ್ನ ಕೊಟ್ಟಿದ್ದಾರೆ ಬಿಬಿ ಕೆಫೆ ಅಂತ ಯಾರು ಈ ಬಿಗ್ ಬಾಸ್ ಮನೆಯಲ್ಲಿ ಎಚ್ಚೆತ್ತುಕೊಳ್ಳಬೇಕು ಅನ್ನೋದನ್ನ ಕಾರಣ ಕೊಟ್ಟು ಅವರ ಮೇಲೆ ಟೀ ಅಥವಾ ಕಾಫಿಯನ್ನು ಹೆಚ್ಚಬೇಕು ಅದ ಆ ಪ್ರೋಮೋವನ್ನ ಬಿಗ್ ಬಾಸ್ ಬಿಟ್ಟಿದ್ದಾರೆ ಅದರಲ್ಲಿ ಒಂದು ಕ್ಲಿಪ್ಪಿಂಗ್ ಅನ್ನು ನೋಡಿದ್ರೆ ಮೋಕ್ಷಿತಾ ಅವರ ಮೇಲೆ ಎರಚಿರೋ ಕೈ ಅಂದ್ರೆ ಕೈಯಷ್ಟೇ ಕಾಣಿಸ್ತಾ ಇದೆ ಆ ಕೈಯನ್ನು ಅಬ್ಸರ್ವ್ ಮಾಡಿದ್ರೆ ಅದು ತ್ರಿವಿಕ್ರಮ್ ಅವರ ಕೈಯಾಗಿರುತ್ತೆ ಅದರಲ್ಲಿ ರಜತ್ ಅವರ ಕೈಯೋ ಅಲ್ಲ ಮಂಜು ಅವರ ಕೈಯೋ ಅಲ್ಲ ಆ ಕೈಯಲ್ಲಿ ಬ್ಲಾಕ್ ಕಲರ್ ದಾರ ಇದೆ ಹಾಗಾಗಿ ತ್ರಿವಿಕ್ರಮ್ ಅವರು ಈ ಟಾಸ್ಕ್ ನಡೀತಿರುವಾಗಲೇ ವಾಪಸ್ ಬಂದಿದ್ದಾರೆ ಮೊದಲ ಮೂವತ್ತು ನಿಮಿಷದಲ್ಲೇ ಬಿಗ್ ಬಾಸ್ ಮನೆಗೆ ತ್ರಿವಿಕ್ರಮ್ ಅವರು ಎಂಟ್ರಿಯನ್ನು ಕೊಟ್ಟಿದ್ದಾರೆ ಇದಾದ ನಂತರ ಟಾಸ್ಕ್ ಅನ್ನು ಆಡಿಸಿದ್ದಾರೆ ಆದರೆ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಇಲ್ಲ ಅನ್ನೋ ತರ ಕಾಣಿಸ್ತಾ ಇದೆ ಎಲ್ಲರಿಗೂ ಅದ್ರ ಒಂದು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವರ ಕೈ ಕಾಣಿಸ್ತಾ ಇದೆ ಇನ್ನು ಡೀಟೇಲ್ ಆಗಿ ನೋಡ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ಅನ್ನ ನೋಡ್ಬೇಕಾಗತ್ತೆ ನೀವು ಸಹ ಬಿಗ್ ಬಾಸ್ ನ ಫಾಲೋ ಮಾಡದಿದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ